ನಂದಿನಿ ಭಾಗ 2 ಕಥೆಯನ್ನ ಮುಂದುವರಿಸೋಣ. ಮಾರನೆಯ ದಿನ ವಿಶ್ವನಾಥ್, ಕಾವೇರಿ, ನರ್ಮದಾ ಹಾಗೂ ನರ್ಮದಾ ಗಂಡ ಭಾಸ್ಕರ್ ಗೌತಮ್ ಅವರ ಮನೆಗೆ ಬಂದರು. ಅವರನ್ನು ನೋಡಿ ಗೌತಮ್ ಕೋಪದಿಂದ, ನೀವು ಯಾಕೆ ಬಂದ್ರಿ ಎಂದು ಗಟ್ಟಿಯಾಗಿ ಕಿರುಚಿದನು. ಏನು ಹಳಿ ಅಂದ್ರೆ ಆ ರೀತಿ ಹೇಳ್ತಿದ್ದೀರಾ ಎಂದು ವಿಶ್ವನಾಥ್ ಮಾತನಾಡ್ತಿದ್ರೆ, ಸ್ಟಾಪ್ it, ನೀವು ಏನು ಹೇಳಿದ್ರೂ ನಾನು ಅದನ್ನು ಕೇಳಿಸಿಕೊಳ್ಳುವುದಿಲ್ಲ, ನೀವು ಹೊರಗಡೆ ಹೋಗಿ ಎಂದೆನು ಕೋಪದಿಂದ ಗೌತಮ್. ಸ್ವಲ್ಪ ಹೊತ್ತು ಏನೂ ಮಾತನಾಡದೆ ಸೈಲೆಂಟ್ ಆಗಿ ಇರು ಗೌತಮ್ ಎಂದು ಪ್ರತಾಪ್ ಕೃಷ್ಣರವರು ಹೇಳಿದ್ದರಿಂದ ಗೌತಮ್ ಸೈಲೆಂಟ್ ಆಗೋದನು. ಗೌತಮ್ಗೆ ತಾತನ ಮಾತು ಎಂದರೆ ಅಷ್ಟೊಂದು ಗೌರವ. ತಾತ 4 ಜನರ ಜೊತೆಯಲ್ಲಿ ಇರುವಾಗ ಗೌತಮ್ ತಾತನಿಗೆ ಎದುರು ಹೇಳುತ್ತಿರಲಿಲ್ಲ. ಅದು ಇಷ್ಟವಿಲ್ಲದ ವಿಷಯ ಆದರೂ ಅಷ್ಟೆ. ಗೌತಮ್, ನೀನು ಕೂತ್ಕೋ, ವಿಶ್ವ ನೀನು ಸಹ ಕೂತ್ಕೋ ಅಂತ ಹೇಳುವಷ್ಟರಲ್ಲಿ ಎಲ್ಲರೂ ಕುಳಿತುಕೊಂಡರು. ಹೇಳು ವಿಶ್ವ ಎಂದು ಕೇಳಿದರು ಪ್ರತಾಪ್ರವರು. ನಮ್ಮಿಂದ ದೊಡ್ಡ ತಪ್ಪೇ ನಡೆದು ಹೋಗಿದೆ ಮಾವ. ಆದರೆ ದೊಡ್ಡ ಮಗಳು ಮಾಡಿದ ತಪ್ಪಿಗೆ ಚಿಕ್ಕ ಮಗಳಿಗೆ ಶಿಕ್ಷೆ ವಿಧಿಸುವುದು ನ್ಯಾಯ ಅಲ್ಲವಲ್ಲ. ಅಳಿಯಂದಿರಿಗೆ ನೀವೇ ಹೇಳಿ ನನ್ನ ಮಗಳ ಜೀವನವನ್ನು ನಿಲ್ಲಿಸಬೇಕು ಎಂದು ವಿಧೇಯನಾಗಿ ಕೇಳಿದನು ವಿಶ್ವ. ನಿಮ್ಮ ಮಗಳು ಒಪ್ಪಿಕೊಂಡಳ ಎಂದು ವಿಶ್ವನಾಥ್ನನ್ನು ನೇರವಾಗಿ ನೋಡುತ್ತಾ ಕೇಳಿದನು ಗೌತಮ್. ನಮ್ಮ ಮಾತನ್ನು ನನ್ನ ಮಗಳು ಬೇಡ ಎನ್ನುವುದಿಲ್ಲ ಅಳಿಯಂದಿರೇ ಎಂದು ವಿಶ್ವ ಹೇಳುವಷ್ಟರಲ್ಲಿ ಗೌತಮ್ನ ಸೋದರತ್ತೆ ಜಾನಕಿ ಎದ್ದು ನಿಂತು, ನಿಮ್ಮ ದೊಡ್ಡ ಮಗಳ ವಿಷಯದಲ್ಲಿಯೂ ಇದೇ ರೀತಿ ಹೇಳಿದ್ರಿ, ಏನಾಯಿತು? ಯಾರ ಜೊತೆನೋ ಓಡೋಗಿ ನಮ್ಮ ಮರ್ಯಾದೆಯನ್ನೆಲ್ಲ ತೆಗೆದು ಬಿಟ್ಲು, ಮತ್ತೆ ಯಾವ ಮುಖ ಇಟ್ಕೊಂಡು ಬಂದಿದ್ದೀರಿ ಎಂದಳು ಆವೇಶದಿಂದ. ಜಾನಕಿ, ನೀನು ಸ್ವಲ್ಪ ಸುಮ್ಮನಿರು ಎಂದು ಪ್ರತಾಪ್ರವರು ಸನ್ನೆ ಮಾಡುವಷ್ಟರಲ್ಲಿ ಜಾನಕಿ ಗಂಟು ಮುಖ ಹಾಕಿಕೊಂಡು ಕುಳಿತುಕೊಂಡಳು. ವಿಶ್ವ, ನಿಮ್ಮ ತಂದೆಗೆ ಕೊಟ್ಟ ಮಾತಿನಿಂದಾಗಿ ನಿಮ್ಮ ಮಗಳನ್ನು ನಮ್ಮ ಗೌತಮ್ಗೆ ಮಾಡಿಕೊಳ್ಳಬೇಕೆಂದು ಅಂದುಕೊಂಡೆನು. ಆದರೆ ನಿಮ್ಮ ಕೈಯಲ್ಲೇ ಬೆಳೆದ ಮಗಳು ಈ ರೀತಿ ಮದುವೆಯಿಂದ ಹೊರಟು ಹೋಗುತ್ತಾಳೆ ಅಂತ ಅಂದುಕೊಂಡಿರಲಿಲ್ಲ. ಹಾಗಿದ್ದು ಆಗೋಯ್ತು, ಇನ್ನೇನ್ ಮಾಡಲು ಆಗುವುದಿಲ್ಲ. ಈಗ ವಿಷಯಕ್ಕೆ ಬರೋಣ. ನನ್ನ ಮೊಮ್ಮಗ ಕೋಪದಿಂದ ನಿಮ್ಮ ಚಿಕ್ಕ ಮಗಳ ಕೊರಳಲ್ಲಿ ತಾಳಿ ಕಟ್ಟಿದನು. ಹುಡುಗಿಯ ಕೈವಾಡವಿಲ್ಲದೆ ನಡೆದಿದ್ದರಿಂದ ಹುಡುಗಿಯ ಅಭಿಪ್ರಾಯ ತುಂಬಾ ಮುಖ್ಯ. ಹುಡುಗಿ ಈ ಬಂಧವನ್ನು ಅಂಗೀಕರಿಸುವುದಾದರೆ ತಪ್ಪದೇ ನಾವೇ ಬಂದು ಹುಡುಗಿಯನ್ನು ಮನೆಗೆ ಕರೆದುಕೊಂಡು ಬರುತ್ತೇವೆ ಎಂದು ಹೇಳುವಷ್ಟರಲ್ಲಿ ಗೌತಮ್ ಪ್ರತಾಪ್ರವರ ಕಡೆಗೆ ತಿರುಗಿ ಗುರುಗುಟ್ಟುಕೊಂಡು ನೋಡಿದನು.
ಮತ್ತೆ ಅಳಿಯಂದಿರು ಎಂದು ವಿಶ್ವ ಕೇಳುವಷ್ಟರಲ್ಲಿ, ನನ್ನ ಮಾತು ನನ್ನ ಮೊಮ್ಮಗ ಬೇಡ ಅನ್ನುವುದಿಲ್ಲ, ನೀವು ಪ್ರಶಾಂತವಾಗಿರಿ ಎಂದನು. ಆ ಮಾತಿನಿಂದ ವಿಶ್ವ ಕಾವೇರಿ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಸಂತೋಷದಿಂದ ಅವರಿಗೆ ಕೈ ಮುಗಿದರು. ಕೆಲಸದ ಹುಡುಗಿ ರಾಣಿ ಕಾಫಿ ತೆಗೆದುಕೊಂಡು ಬಂದಿದ್ದರಿಂದ ಎಲ್ಲರೂ ಕಾಫಿ ಕುಡಿದು ಹೊರಟು ಹೋದರು. ಗೌತಮ್ ಕೋಪದಿಂದ ತನ್ನ ರೂಮಿಗೆ ಹೊರಟನು. ಏನಪ್ಪ ಇದು, ಸರಿಯಾದ ನಡತೆ ಸಂಪ್ರದಾಯ ಇಲ್ಲದ ಮನೆತನದಿಂದ ಹುಡುಗಿಯನ್ನ ಕರೆದುಕೊಂಡು ಬರ್ತೀರಾ? ಗೌತಮ್ ಎಂದರೆ ನನ್ನ ಮಗಳಿಗೆ ಇಷ್ಟೊಂದು ಇಷ್ಟ, ಆದರೂ ಅವಳನ್ನ ಬಿಟ್ಟು ಈ ಮಾನಗೆಟ್ಟ ಸಂಬಂಧವನ್ನು ಮಾತನಾಡಿದ್ರಿ. ಅವಳ ಪೀಡೆ ತೊಲಗಿತು ಅಂದುಕೊಂಡರೆ ಓಡಿ ಹೋದವಳ ತಂಗಿಯನ್ನೇ ಈ ಮನೆ ಮಹಾರಾಣಿಯನ್ನಾಗಿ ಮಾಡಬೇಕೆಂದು ನೋಡುತ್ತಿದ್ದೀರಿ. ಇದಕ್ಕೆ ನಾನು ಒಪ್ಪುವುದಿಲ್ಲ. ಗೌತಮ್ ತಾಳಿ ಕಟ್ಟಿದ ಅವಳಿಗೆ ಡೈವರ್ಸ್ ಕೊಡಿಸಿ ನನ್ನ ಮಗಳನ್ನು ಗೌತಮ್ಗೆ ಕೊಟ್ಟು ಮದುವೆ ಮಾಡಿ ಎಂದಳು ಜಾನಕಿ ಕೋಪ ಆವೇಶಗಳನ್ನು ತುಂಬಿಕೊಂಡು. ಜಾನಕಿ, ಬಾಯಿಗೆ ಬಂದಂಗೆ ಮಾತನಾಡಬೇಡ. ಏನು ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ನೀನು ಈ ವಿಷಯದಲ್ಲಿ ತಲೆದೂರಿಸಬೇಡ ಎಂದು ಪ್ರತಾಪ್ರವರು ಹೇಳಿದರು. ಅಪ್ಪ ಅಷ್ಟು ದೊಡ್ಡ ಮಾತು ಅಂದ ಮೇಲೆ ನಾವ್ಯಾಕೆ ರೀ ಇಲ್ಲಿರೋದು? ನಮಗಿಂತ ಅವರೇ ಹೆಚ್ಚಾಗೋದ್ರು. ನಾವು ಬರ್ತೀವಿ ಅಮ್ಮ ಎಂದು ಕಳ್ಳ ಕಣ್ಣೀರು ಹಾಕುತ್ತಾ ಗಂಡನೊಂದಿಗೆ ಹೊರಟು ಹೋದಳು ಜಾನಕಿ. ಸುಶೀಲಮ್ಮ ದುಃಖ ಪಡುತ್ತಿದ್ದರೆ ಈ ಸಮಯದಲ್ಲಿ ಗೌತಮ್ ಇರುವ ಪರಿಸ್ಥಿತಿಗೆ ಅವರು ಇಲ್ಲಿ ಇರುವುದು ಒಳ್ಳೆಯದಲ್ಲ ಅಂತ ಹೇಳಿ ನಾನೇ ಬೇಕಾಗಿ ಆ ರೀತಿ ಮಾತನಾಡಿದೆ. ನೀನು ದುಃಖ ಪಡಬೇಡ ಎಂದರು ಪ್ರತಾಪ್ರವರು. ನಂದಿನಿ ಅಕ್ಕನ ಫೋಟೋ ನೋಡುತ್ತಾ, ಯಾಕೆ ಅಕ್ಕ ಈ ರೀತಿ ಮಾಡಿದೆ? ನೀನು ಅವರನ್ನ ಇಷ್ಟೊಂದು ಇಷ್ಟಪಡುತ್ತಿದ್ದೆ, ಆದರೂ ಯಾಕೆ ಹೊರಟೋದೆ? ಎಲ್ಲರೂ ನಿನ್ನ ಬಗ್ಗೆ ಏನೇನೋ ಮಾತನಾಡ್ತಿದ್ದಾರೆ, ಅದನ್ನು ಕೇಳಿ ನನ್ನಿಂದ ತಡೆದುಕೊಳ್ಳಲಾಗುತ್ತಿಲ್ಲ ಎಂದು ಕಣ್ಣೀರು ಸುರಿಸುತ್ತಾ ಅಳುತ್ತಿದ್ದಾಳೆ. ನಿವೇದಿತಾ ತುಂಬ ಪದ್ಧತಿಯಾಗಿ ಬೆಳೆದ ಹುಡುಗಿ. ತಂದೆ ತಾಯಿ ಮಾತಂದ್ರೆ ವೇದವಾಕ್ಯ ಅವಳಿಗೆ. ಆ ಹುಡುಗಿ ಈ ರೀತಿ ಮಾಡಿದ್ದಾಳೆ ಅಂದ್ರೆ ಆ ಕುಟುಂಬದಲ್ಲಿ ಯಾರಿಗೂ ನಂಬಕ್ಕೆ ಆಗ್ತಿಲ್ಲ. ಮನೆಗೆ ತಲುಪಿದ ನಂತರ ಎಲ್ಲರೂ ನಂದಿನಿ ಹತ್ತಿರ ಬಂದರು. ವಿಶ್ವನಾಥ್ ನಂದಿನಿ ಪಕ್ಕ ಕುಳಿತುಕೊಂಡು ಅವಳ ಕೈಯನ್ನು ಹಿಡಿದುಕೊಂಡು ಹುಡುಗನವರ ಜೊತೆ ಮಾತನಾಡಿದೆವು. ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಅವರು ಒಪ್ಪಿಕೊಂಡರು ಎಂದು ಹೇಳಿದ ತಕ್ಷಣ ನಂದಿನಿ ವಿಶ್ವನಾಥ್ ಕಡೆ ನೋಡಿದಳು. ನಿಮ್ಮಕ್ಕ ಮಾಡಿದ ಕೆಲಸಕ್ಕೆ ನಮ್ಮ ಜೊತೆ ಅವರೂ ಸಹ ತುಂಬಾ ಅವಮಾನಗಳನ್ನು ಎದುರುಕೊಳ್ಳಬೇಕಾಯಿತು. ನಿಮ್ಮ ತಾತನವರು ಇಲ್ಲದಿದ್ದರೂ ಗೌತಮ್ ತಾತನವರು ಕಷ್ಟ ಸಮಯದಲ್ಲಿ ನಮಗೆ ಜೊತೆಯಲ್ಲಿ ಇದ್ದರು. ತಾತನಿಗೆ ಕೊಟ್ಟ ಮಾತಿನ ಪ್ರಕಾರ ನಮ್ಮ ಕುಟುಂಬ ಒಳ್ಳೆಯದೆಂದು ಎಷ್ಟೋ ದೊಡ್ಡ ದೊಡ್ಡ ಸಂಬಂಧಗಳು ಬಂದರೂ ಬೇಡ ಅಂತ ಹೇಳಿ ಅಕ್ಕನನ್ನು ಮಾಡಿಕೊಳ್ಳಲು ಒಪ್ಪಿಕೊಂಡರು. ಆದರೆ ನಿಮ್ಮಕ್ಕ ಅವಳ ಕೈಯಾರ ಅವಳೇ ಅವಳ ಅದೃಷ್ಟವನ್ನು ಬೇಡ ಎಂದುಕೊಂಡು ಹೊರಟು ಹೋದಳು. ಈಗ ಆ ಅದೃಷ್ಟ ನಿನಗೆ ಬಂದಿದೆ ಮಗಳೇ. ನಿಮ್ಮಕ್ಕನಿಂದ ಹೋದ ನಮ್ಮ ಎರಡೂ ಕುಟುಂಬಗಳ ಮರ್ಯಾದೆಯನ್ನು ನಿಲ್ಲಿಸುವ ಜವಾಬ್ದಾರಿ ನಿಂದೇನಮ್ಮ.
ನಮ್ಮನ್ನು ತಲೆ ಎತ್ತುಕೊಂಡು ಓಡಾಡುವ ಥರ ಮಾಡುವುದು ನಿನ್ನ ಕೈಯಲ್ಲೇ ಇದೆ ಎಂದು ವಿಶ್ವನಾಥ್ ಕಣ್ಣಲ್ಲೇ ನೀರಾಕಿಕೊಂಡರು. ಅದನ್ನು ನೋಡಿ ನಂದಿನಿ ಅಪ್ಪ ಎಂದು ಅವರನ್ನು ಹಗ್ ಮಾಡಿಕೊಂಡು ಜೋರಾಗಿ ಅತ್ತು ಬಿಟ್ಟಳು. ನೀನು ಗೌತಮ್ ಜೊತೆ ಸಂತೋಷವಾಗಿ ಇದ್ದರೆ ಸಾಕು ಮಗಳೇ ಎಂದು ತಾಯಿ ಕಾವೇರಿ ಹೇಳಿದಾಗ, ಸರಿಯಮ್ಮ, ನೀವು ಸಂತೋಷವಾಗಿ ಇರ್ತೀವಿ ಅಂದ್ರೆ ನಾನು ಹೋಗುವುದಕ್ಕೆ ರೆಡಿ ಎಂದಳು ಕಣ್ಣೀರು ಒರೆಸಿಕೊಳ್ಳುತ್ತ. ಆ ಮಾತುಗಳು ಎಲ್ಲರ ಮುಖದಲ್ಲಿಯೂ ಸಂತೋಷವನ್ನು ತರಿಸಿತು. ತಕ್ಷಣವೇ ಪ್ರತಾಪ್ರವರಿಗೆ ಫೋನ್ ಮಾಡಿ ನಂದಿನಿ ಒಪ್ಪಿಕೊಂಡ ವಿಷಯ ತಿಳಿಸಿದರು. ಪ್ರತಾಪ್ರವರು ಹಿಂದೆಯೇ ಗೌತಮ್ ರೂಮಿಗೆ ಹೋದರು. ಗೌತಮ್ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಬನ್ನಿ ತಾತ ಎಂದು ಹೇಳಿ ಬೆಡ್ ಮೇಲೆ ಸ್ವಲ್ಪ ಪಕ್ಕಕ್ಕೆ ಜರುಗಿದನು. ಬೆಡ್ ಮೇಲೆ ಬಂದು ಕುಳಿತುಕೊಂಡು ಪ್ರತಾಪ್ರವರು, ಹುಡುಗಿ ಬರುವುದಕ್ಕೆ ಸಿದ್ಧವಾಗಿದ್ದಾಳೆ, ನಾಳೆಯೇ ನಾವು ಹುಡುಗಿಯನ್ನು ಕರೆದುಕೊಂಡು ಬರ್ತೀವಿ ಎಂದನು. ಗೌತಮ್ ಕೋಪದಿಂದ ನೋಡಿ, ಅವಳು ಬರುವುದು ನನಗೆ ಇಷ್ಟವಿಲ್ಲ ತಾತ ಎಂದನು. ಮತ್ತೆ ತಾಳಿ ಏನಕ್ಕೋ ಕಟ್ಟದೆ ಎಂದು ಕೇಳಿದರು ಪ್ರತಾಪ್ರವರು ಕೋಪದಿಂದ. ಗೌತಮ್, ಆ ಹುಡುಗಿಯ ಇಷ್ಟವನ್ನು ತಿಳಿದುಕೊಳ್ಳದೆ ತಾಳಿ ಕಟ್ಟಿದ್ದು ನೀನು. ಅಕ್ಕ ಮಾಡಿದ ತಪ್ಪಿಗೆ ತಂಗಿಗೆ ಶಿಕ್ಷೆ ವಿಧಿಸುವುದು ಒಳ್ಳೆಯದು ಅಲ್ಲ ಕಣೋ. ನಾಳೆ ನಾವು ಆ ಹುಡುಗಿಯನ್ನು ಕರೆದುಕೊಂಡು ಬರ್ತೀವಿ. ಆ ಹುಡುಗಿ ಬಂದ ಮೇಲೆ ಆ ಮಗುವಿನ ಮೇಲೆ ಕೋಪವನ್ನು ತೋರಿಸದೆ ಅವಳನ್ನ ಹೆಂಡತಿಯಾಗಿ ಸ್ವೀಕರಿಸಿ ಪ್ರೀತಿಯಿಂದ ನೋಡ್ಕೊ. ನನ್ನ ಮಾತಿಗೆ ನೀನು ಗೌರವ ಕೊಡ್ತೀಯ ಅಂತ ಅಂದುಕೊಳ್ಳುತ್ತಿದ್ದೇನೆ. ನಿನ್ನಿಂದ ಆ ಹುಡುಗಿ ದುಃಖ ಪಡುವುದು ನನಗೆ ಇಷ್ಟವಿಲ್ಲ. ಅದು ನಮ್ಮ ಮನೆಗೂ ಒಳ್ಳೆಯದಲ್ಲ ಎಂದು ಹೇಳಿ ಹೊರಟು ಹೋದರು. ಹೋಗುತ್ತಿರುವ ಪ್ರತಾಪ್ರವರನ್ನೇ ಕೋಪದಿಂದ ನೋಡುತ್ತಾ ಇದ್ದು ಬಿಟ್ಟನು ಗೌತಮ್. ಆಫೀಸಿಗೆ ಬಂದ ಗೌತಮ್ನನ್ನು ನೋಡಿ ಅವರಲ್ಲೇ ಅವರೇ ಪಿಸುಗುಟ್ಟುಕೊಳ್ಳುತ್ತಿದ್ದರು ಆಫೀಸ್ ಸ್ಟಾಫ್. ಗೌತಮ್ ಬೇಸರದಿಂದ ತನ್ನ ಕ್ಯಾಬಿನ್ಗೆ ಹೋಗಿ ಕುಳಿತುಕೊಂಡನು. ಗೌತಮ್, ನಮ್ಮ ಆಫೀಸ್ನಲ್ಲಿ ಇವತ್ತು ನಿನ್ನ ಮದುವೆ ಬಗ್ಗೆನೇ ಫುಲ್ ಡಿಸ್ಕಷನ್. ನಿನ್ನ ಮದುವೆ ಟಾಪ್ ಆಫ್ the town ಆಗಿದೆ ಕಣೋ. ಅಕ್ಕನ ಜೊತೆ ಎಂಗೇಜ್ಮೆಂಟ್, ತಂಗಿಯ ಜೊತೆ ಮದುವೆ ಎಂದು ಶಶಿ ಹೇಳಿದ ತಕ್ಷಣ ಗೌತಮ್ ಕೋಪದಿಂದ ನೋಡಿದನು. ಅಂದರೆ ಹೊರಗಡೆ ಟಾಕ್ ಅದೇ ಕಣೋ ಎಂದನು ನಿಧಾನವಾಗಿ. ಅಷ್ಟರೊಳಗೆ ಕಾಫಿ ಬಂದಿತು. ಇಬ್ಬರು ತೆಗೆದುಕೊಂಡರು. ಪ್ರತಾಪ್ ರವರಿಂದ ಕಾಲ್ ಬಂದಿತು. ಗೌತಮ್ ಮಾತನಾಡಿ ಕಾಲ್ ಕಟ್ ಮಾಡಿದನು. ಏನಂತಿದ್ದಾರೋ ತಾತ? ಅವರನ್ನ ಕರೆದುಕೊಂಡು ಬರ್ತಾರಂತೆ, ನನ್ನನ್ನ ಬರಕ್ಕೆ ಹೇಳ್ತಿದ್ದಾರೆ. ಅವರು ಅಂದ್ರೆ ಯಾರೋ? ಕಾರ್ತಿಕ್ ಬೇಸರದಿಂದ ನೋಡಿ ನನ್ನ ಹೆಂಡತಿ ಎಂದನು. ಹೆಂಡತಿ ಅಂತ ಹೇಳುವುದಕ್ಕೆ ಅಷ್ಟು ಕಷ್ಟ ಏನೋ? ಸರಿ, ತಾತ ಬರಕ್ಕೆ ಹೇಳ್ತಿದ್ದಾರೆ, ಆಫೀಸ್ ನೋಡ್ಕೋ, ಬಾಯ್ ಎಂದು ಹೇಳಿ ಗೌತಮ್ ಮನೆಗೆ ಕಾರಿನಲ್ಲಿ ಹೊರಟನು. ಆ ಹುಡುಗಿ ಇವನನ್ನ ಭರಿಸೋದು ತುಂಬಾ ಕಷ್ಟ ಎಂದು ನಿಟ್ಟುಸಿರು ಬಿಟ್ಟನು ಶಶಿ.
ಗೌತಮ್ ಪ್ರತಾಪ್ ಒಂದೇ ಬಾರಿ ಮನೆಗೆ ಬಂದರು. ಕಾರು ಪಾರ್ಕ್ ಮಾಡಿ ಕಾರಿಗೆ ಒರಗಿಕೊಂಡು ನೋಡುತ್ತಿದ್ದಾನೆ ಗೌತಮ್. ಕಾರು ಇಳಿಯಬೇಕೆಂದರೆ ಏನೋ ಒಂಥರ ಭಯ ಆಗ್ತಿದೆ ನಂದಿನಿಗೆ. ಎದುರಿಗೆ ನಿಂತಿದ್ದ ಗೌತಮ್ನನ್ನು ನೋಡಿ ನಂದಿನಿಯ ಹೃದಯ ಬಡಿತ ಅನಾಯಾಸವಾಗಿ ಹೆಚ್ಚಾಯಿತು. ಕಾವೇರಿ ಕಾರು ಇಳಿದು, ನಂದಿನಿ ಬಾಮ್ಮ ಎಂದು ಕರೆದಳು. ಕೂಲ್ ನಂದು ಕೂಲ್ ಎಂದು ಹೃದಯದ ಮೇಲೆ ಕೈ ಹಾಕಿಕೊಂಡು ಗಟ್ಟಿಯಾಗಿ ಉಸಿರು ಎಳೆದು ಬಿಟ್ಟು ಕಾರಿನಿಂದ ಇಳಿದಳು. ಕುಂಕುಮ ಕಲರ್ ಬಾರ್ಡರ್, ಅರಿಶಿಣ ಕಲರ್ ರೇಷ್ಮೆ ಸೀರೆಯಲ್ಲಿ ಸುಶೀಲಮ್ಮನವರು ಕೊಟ್ಟ ವಾರಸತ್ವ ಆಭರಣಗಳನ್ನು ಹಾಕಿಕೊಂಡು ಮಹಾಲಕ್ಷ್ಮಿ ತರ ಕಾಣುತ್ತಿದ್ದಳು ನಂದಿನಿ. ಗೌತಮ್ ಒಂದು ಬಾರಿ ಅವಳ ಕಡೆ ಕಣ್ಣು ಹಾಯಿಸಿ ತಕ್ಷಣವೇ ಅವನ ನೋಟ ತಿರುಗಿಸಿಕೊಂಡನು. ಗೌತಮ್ ಹಾಗೂ ನಂದಿನಿಯನ್ನು ಪಕ್ಕಪಕ್ಕದಲ್ಲಿಯೇ ನಿಲ್ಲಿಸಿ ಆರತಿಯನ್ನು ಮಾಡಿ ಒಳಗೆ ಆಹ್ವಾನಿಸಿದರು ಸುಶೀಲಮ್ಮ. ಗೌತಮ್ ನಂದಿನಿ ಬಲಗಾಲಿಟ್ಟು ಒಳಕ್ಕೆ ಬಂದರು. ಗೌತಮ್ ನೇರವಾಗಿ ತನ್ನ ರೂಮ್ಗೆ ಹೊರಟು ಹೋಗುತ್ತಿದ್ದರೆ ಸುಶೀಲಮ್ಮ ತಡೆದು ಹೊಸ ಬಟ್ಟೆಗಳನ್ನು ಕೊಟ್ಟು ಪೂಜೆಗೆ ಹಾಕಿಕೊಂಡು ಬಾ ಎಂದಳು. ಹೊಸ ಜೋಡಿಯನ್ನು ಪೂಜೆ ಮಾಡಲು ಕೂರಿಸಿದರು. ಒಬ್ಬರ ಮುಖ ಒಬ್ಬರು ನೋಡದೆ ಮೌನವಾಗಿ ಪೂಜೆಯನ್ನು ಪೂರ್ತಿ ಮಾಡಿದರು. ಪೂಜೆ ಮುಗಿದ ಮೇಲೆ ಇಬ್ಬರನ್ನು ಜೈರಾಮ್ ರೂಮಿಗೆ ಕರೆದುಕೊಂಡು ಹೋದರು ಸುಶೀಲಮ್ಮ. ವೀಲ್ ಚೇರಿನಲ್ಲಿ ಕುಳಿತಿರುವ ಜೈರಾಮ್ನನ್ನ ನಂದಿನಿ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ನಿಮ್ಮ ಮಾವನವರು ಆಶೀರ್ವಾದ ತೆಗೆದುಕೊಳ್ಳಿ ಎಂದರು ಸುಶೀಲಮ್ಮ. ಇಬ್ಬರೂ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಂಡರು. ನಂತರ ಗೌತಮ್ ತನ್ನ ರೂಮಿಗೆ ಹೊರಟನು. ಊಟವನ್ನು ಸಹ ರೂಮ್ಗೆ ಕಳಿಸಿದರು ಸುಶೀಲಮ್ಮ. ಊಟಗಳು ಮುಗಿದ ನಂತರ ಅವರಿಗೆ ಏರ್ಪಾಟು ಮಾಡಿರುವ ರೂಮಿನೊಳಗಡೆ ಹೋದರು ವಿಶ್ವನಾಥ್, ಕಾವೇರಿ ಹಾಗೂ ನಂದಿನಿ. ಮಾರನೆಯ ದಿನ ಮೊದಲ ರಾತ್ರಿಗೆ ಮುಹೂರ್ತವನ್ನು ಇಟ್ಟರು. ಇಬ್ಬರಿಗೂ ಇಷ್ಟವಿಲ್ಲ ಎಂದು ಗೊತ್ತಿದ್ದರೂ ಆಚಾರಗಳನ್ನ ಪದ್ಧತಿಗಳನ್ನ ಅನುಸರಿಸಬೇಕೆಂದು ಸುಶೀಲಮ್ಮ ಏರ್ಪಾಟು ಮಾಡಿದರು. ಅಮ್ಮ, ಇದೆಲ್ಲ ಈಗ ಬೇಕಾ ಎಂದಳು ನಂದಿನಿ ಬೇಸರದಿಂದ. ಸಾಂಪ್ರದಾಯ ಮಗಳೇ, ಪಾಲಿಸಲೇಬೇಕು ಅಲ್ವಾ ಎಂದು ನಂದಿನಿಯನ್ನ ರೆಡಿ ಮಾಡಿದಳು ಕಾವೇರಿ. ಅವರನ್ನ ಬೇಸರಪಡಿಸುವುದು ಇಷ್ಟವಿಲ್ಲದೆ ಸೈಲೆಂಟಾಗಿ ಇದ್ದಳೆ ವಿನಃ ಅವಳಿಗೆ ಇದೆಲ್ಲ ಒಂದು ಚೂರು ಇಷ್ಟವಾಗುತ್ತಿಲ್ಲ. ಅಕ್ಕನ ಸ್ಥಾನದಲ್ಲಿ ನಾನಿದ್ದೇನೆ ಎನ್ನುವ ವಿಷಯವೇ ಅವಳ ಮನಸ್ಸನ್ನು ಕಲಕುತ್ತದೆ. ದುಃಖವನ್ನು ನುಂಗಿಕೊಂಡು ಹೃದಯವನ್ನು ಕಲ್ಲಾಗಿ ಮಾಡಿಕೊಂಡು ಕಾವೇರಿ ಹೇಳಿದಂಗೆ ಮೌನವಾಗಿ ಮಾಡುತ್ತಿದ್ದಾಳೆ. ಗೌತಮ್ ಕಾರು ಸೌಂಡು ಕೇಳಿ ಹೊರಗೆ ಬಂದಳು ಸುಶೀಲಮ್ಮ. ಗೌತಮ್, ಊಟ ಮಾಡುವಂತೆ ಬಾ. ಬೇಡ ಗ್ರಾನಿ, ಹೊರಗಡೆ ಮಾಡಿಬಿಟ್ಟೆ ಎಂದು ಹೇಳಿ ಹೊರಡುತ್ತಿದ್ದರೆ ಗೌತಮ್ ಒಂದು ನಿಮಿಷ ಎಂದು ಹತ್ತಿರಕ್ಕೆ ಬಂದು, ಬೇಗ ಫ್ರೆಶ್ ಆಗು, ಹುಡುಗಿಯನ್ನ ರೂಮ್ಗೆ ಕಳಿಸುತ್ತೇನೆ ಎಂದು ಹೇಳಿದ ಗ್ರಾನಿ ಮಾತುಗಳಿಗೆ ಗೌತಮ್ ಚುರುಕಾಗಿ ಅವರ ಕಡೆ ನೋಡಿದನು. ಇವತ್ತಿನಿಂದ ನಂದಿನಿ ನಿನ್ನ ರೂಮಿನಲ್ಲಿಯೇ ಇರುತ್ತಾಳೆ ಎಂದಳು ಸುಶೀಲಮ್ಮ. ಆ ಮಾತಿಗೆ ವಾಟ್ ಎಂದು ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಓಕೆ ಎಂದು ಹೇಳಿ ತನ್ನ ರೂಮಿಗೆ ಹೊರಟು ಹೋದನು. ಸ್ವಲ್ಪ ಹೊತ್ತಿಗೆ ನಂದಿನಿ ಕೈಯಲ್ಲಿ ಹಾಲಿನ ಲೋಟವನ್ನು ಕೊಟ್ಟು ಗೌತಮ್ ಮೇಲ್ನೋಟಕ್ಕೆ ಆ ರೀತಿ ಕಾಣುತ್ತಾನೆ. ಆದರೆ ಅವನ ಮನಸ್ಸು ಬೆಣ್ಣೆ. ಅವನು ಕೋಪದಲ್ಲಿ ಏನಂದರೂ ತಲೆಗೆ ಹಾಕಿಕೊಳ್ಳಬೇಡಮ್ಮ ಎಂದು ಹೇಳಿ ಗೌತಮ್ ರೂಮಿಗೆ ಕಳುಹಿಸಿದಳು ಸುಶೀಲಮ್ಮ. ಒಂದೊಂದು ಮೆಟ್ಟಿಲು ಹತ್ತುಕೊಳ್ಳುತ್ತಾ ಮೇಲಕ್ಕೆ ಹೋಗುತ್ತಿದ್ದರೆ ಗೊತ್ತಿಲ್ಲದ ಏನೋ ಒಂದು ರೀತಿಯ ಭಯದಿಂದ ಅವಳ ಹೃದಯದ ಬಡಿತ ವೇಗ ಹೆಚ್ಚಾಯಿತು. ರೂಮಿನ ಹತ್ತಿರ ಬಂದು ನಿಧಾನವಾಗಿ ಬಾಗಿಲು ಓಪನ್ ಮಾಡುವುದು, ರೆಡಿಯಾಗಿರುವ ಗೌತಮ್ ಬೆಡ್ಶೀಟ್ ಮೇಲಿರುವ ಹೂಗಳನ್ನೆಲ್ಲ ಕೆಳಕ್ಕೆ ಉದುರಿಸುವುದು ಒಂದೇ ಸರಿ ನಡೆಯಿತು. ಬೆಡ್ಶೀಟ್ ಮೇಲಿರುವ ಹೂಗಳನ್ನೆಲ್ಲ ಆಗಲೇ ಬಂದಿರುವ ನಂದಿನಿಯ ಮೇಲೆ ಹೂಗಳ ಮಳೆಯಂತೆ ಸುರಿದವು. ಇಬ್ಬರು ಆಶ್ಚರ್ಯದಿಂದ ಒಬ್ಬರಿನೊಬ್ಬರು ಕೆಲವು ಕ್ಷಣಕಾಲ ನೋಡಿಕೊಂಡರು. ಬಿಳಿ ಸೀರೆಯಲ್ಲಿ ತಲೆ ತುಂಬ ಮಲ್ಲಿಗೆ ಹೂ ಮುಡಿದುಕೊಂಡು ಅಪ್ಸರಸೆ ಥರ ಕಾಣುತ್ತಿದ್ದಳು. ಮೊದಲು ಎಚ್ಚೆತ್ತುಕೊಂಡ ಗೌತಮ್ ಬೆಡ್ಶೀಟ್ ಮೇಲೆ ಇರುವ ಹೂಗಳನ್ನು ತೆಗೆದುಹಾಕಿ ತಲೆದಿಂಬು ಹಾಕಿಕೊಂಡು ಆ ಕಡೆ ತಿರುಗಿ ಮಲಗಿದನು. ನಂದಿನಿ ಹಾಲಿನ ಲೋಟವನ್ನು ಪಕ್ಕಕ್ಕಿಟ್ಟು ತಲೆ ಮೇಲೆ ಬಿದ್ದಿರುವ ಹೂಗಳನ್ನೆಲ್ಲ ತೆಗೆದುಹಾಕಿ ಡೋರನ್ನು ಹಾಕಿದಳು. ಸ್ವಲ್ಪ ಹೊತ್ತು ಗೌತಮ್ನನ್ನು ಹಾಗೇ ನೋಡಿ ಅವನ ಹತ್ತಿರ ಬಂದು ಕೈಕಟ್ಟಿಕೊಂಡು ನಿಂತುಕೊಂಡಳು. ಗೌತಮ್ ಅವಳನ್ನ ನೋಡಿ ನೋಡದಂಗೆ ಆ ಕಡೆ ತಿರುಗಿದನು. ನನ್ನನ್ನು ಯಾಕೆ ಮದುವೆ ಮಾಡ್ಕೊಂಡ್ರಿ ಎಂದು ಕೋಪವಾಗಿ ಕೇಳಿದಳು ನಂದಿನಿ. ಗೌತಮ್ ಏನೂ ಹೇಳದೆ ಹಾಗೇ ಸುಮ್ಮನೆ ಇದ್ದನು. ನಮ್ಮ ಅಕ್ಕ ಹೊರಟು ಹೋದರೆ ಮಂಟಪದಲ್ಲಿ ಇನ್ನೂ ಜಾಸ್ತಿ ಜನ ಇದ್ದಾರೆ. ನಿಮ್ಮನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಕೋ ಅಂದ್ರೆ ಕೋಟಿ ಜನ ಬರ್ತಾರೆ. ಆ ರೀತಿ ಇರುವಾಗ ನನ್ನನ್ನೇ ಯಾಕೆ ಮಾಡ್ಕೊಂಡ್ರಿ ಎಂದು ಕೇಳಿದಳು ಸಿಟ್ಟಿನಿಂದ. ನಿನಗೆ ತಾಳಿ ಕಟ್ಟಿದಾಗ ಹೇಳಿದೆ ತಾನೆ, ಕೇಳಿಸ್ಲಿಲ್ವಾ, ಮತ್ತೆ ಕೇಳ್ತಿದ್ಯಾ ಎಂದನು ಅಸಹನೆಯಿಂದ. ಅಂದ್ರೆ ನನ್ನನ್ನು ಮದುವೆ ಮಾಡಿಕೊಂಡು ರಿವೆಂಜ್ ತೀರ್ಸ್ಕೋಬೇಕಂತನಾ ನಿನ್ನ ಪ್ಲ್ಯಾನ್ ಎಂದಳು. ಹೌದು, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದೀಯ. ಹೌದು, ನೋಡಕ್ಕೆ ಬಂದಾಗ್ನಿಂದ ಹಿಡಿದು ಮದುವೆ ತನಕ ನೀನು ಒಂದು ಬಾರಿ ಆದರೂ ಕಾಣಿಸ್ಲೇ ಇಲ್ವಲ್ಲ? ಯಾಕೆ ನಿಮ್ಮ ಅಕ್ಕನನ್ನು ಬಿಟ್ಟು ನಿನ್ನನ್ನು ಮದುವೆ ಮಾಡ್ಕೊಳ್ತೇನೆ ಅಂತಾನ ಎಂದು ಕೇಳಿದನು ಗೌತಮ್. ನಾನು ಕಾಣಿಸಿದೆ, ನಿಮಗೆ ಕಣ್ಣುಗಳು ಸರಿಯಾಗಿ ಕಾಣಿಸುವುದಿಲ್ಲ ಅನಿಸುತ್ತೆ ಎಂದಳು ಬೇಸರದಿಂದ. ಅದಕ್ಕೂ ಮುಂಚೆ ಕಾಣಿಸದಿದ್ದರೂ ಕರೆಕ್ಟ್ ಟೈಮಲ್ಲಿ ಕಾಣಿಸಿದ ಬಿಡು, ನಿನ್ನ ಬ್ಯಾಡ್ ಲಕ್ ಎಂದನು ನಿಟ್ಟುಸಿರು ಬಿಡುತ್ತ. ನಂದು ಕೋಪದಿಂದ ಏನೋ ಹೇಳಲು ಹೋದಳು. ಅಷ್ಟರಲ್ಲಿಯೇ ಗೌತಮ್, ನನಗೆ ನಿದ್ದೆ ಬರ್ತಿದೆ, don't disturb me ಎಂದು ಮತ್ತೆ ಆ ಕಡೆ ತಿರುಗಿಕೊಂಡು ಮಲಗಿಕೊಂಡಳು.
ನಂದಿನಿ ಸಿಟ್ಟಿನಿಂದ ಬಂದು ಬೆಡ್ ಮೇಲೆ ಒಂದು ಮೂಲೆಯಲ್ಲಿ ಮಲಗಿದಳು. ಆ ಶಬ್ದಕ್ಕೆ ಈ ಕಡೆ ತಿರುಗಿದ ಗೌತಮ್ ನಂದಿನಿ ಬೆಡ್ ಮೇಲೆ ಮಲಗಿರುವುದನ್ನು ನೋಡಿ ಅವನಿಗೆ ಕೋಪ ಹೆಚ್ಚಾಯಿತು. ತಕ್ಷಣವೇ ಬೆಡ್ ಮೇಲೆಯಿಂದ ಎದ್ದು ಕುಳಿತುಕೊಂಡನು. ಏಯ್, ಬೆಡ್ ಮೇಲೆ ಮಲಗಿಕೊಂಡಿದೀಯೇನು? ನಿನಗೆ ರೂಮ್ನಲ್ಲಿ ಪ್ಲೇಸ್ ಕೊಡುವುದೇ ಜಾಸ್ತಿ, ಹೋಗಿ ಆ ಸೋಫಾದಲ್ಲಿ ಮಲ್ಕೋ ಎಂದನು. ನಂದಿನಿ ಹಾಗೆ ಮಲಗಿಕೊಂಡಿದ್ದಳು. ಏನು ಆಗ್ಲೇ ಮಲ್ಕೊಂಡ್ಬಿಟ್ಲಾ ಎಂದು ಬೆಡ್ ಮೇಲೆಯಿಂದ ಇಳಿದು ಅವಳ ಕಡೆ ಬಂದು ನಿಂತುಕೊಂಡನು. ಹೇಳೋದು ನಿನ್ಗೆ, ಎದ್ದೋಗಿ ಸೋಫಾದಲ್ಲಿ ಮಲಗು ಎಂದನು. ನಂದಿನಿ ಕಣ್ಣುಗಳು ತೆಗೆದು ಅವನನ್ನ ನೋಡಿ, ನಾನು ಸೋಫಾದಲ್ಲಿ ಮಲ್ಕೊಳ್ಳಲ್ಲ, ನನಗೆ ಅಲ್ಲಿ ಕಂಫರ್ಟ್ ಆಗಿ ಇರಲ್ಲ, ನಾನು ಇಲ್ಲೇ ಮಲಗುತ್ತೇನೆ, ಬೇಕಾದ್ರೆ ನೀವೇ ಅಲ್ಲೋಗಿ ಮಲ್ಕೊಳ್ಳಿ ಎಂದಳು. ಎಷ್ಟು ಕೊಬ್ಬೆ ನಿನಗೆ, ಮರ್ಯಾದೆಯಾಗಿ ಎದ್ದೇಳ್ತೀಯಾ ಇಲ್ವಾ ಎಂದನು ಜೋರಾಗಿ. ನಿನಗೆ ಈಗಲ್ವೇ ಎಂದು ಅವಳನ್ನ ಕೈಗಳಲ್ಲಿ ಎತ್ತುಕೊಂಡನು. ಏಯ್, ಏನ್ ಮಾಡ್ತಿದೀಯಾ ಎಂದು ಕಣ್ಣುಗಳು ತೆರೆದಳು ನಂದಿನಿ. ಇಬ್ಬರ ಕಣ್ಣುಗಳು ಒಂದು ಕ್ಷಣ ಭೇಟಿಯಾಗಿ ಮತ್ತೆ ಬೇರ್ಪಟ್ಟವು. ಅವಳನ್ನು ಸೋಫಾದಲ್ಲಿ ಬೀಳಿಸಿ, ಮತ್ತೆ ಬೆಡ್ ಮೇಲೆ ಬಂದಿಯೋ ಎತ್ಕೊಂಡೋಗಿ ಹೊರಗಡೆ ಬಿಸಾಕಿ ಡೋರ್ ಹಾಕ್ತೀನಿ, ಹೊರಗಡೆ ಚಳಿಯಲ್ಲಿ ಸೊಳ್ಳೆಗಳನ್ನು ಓಡಿಸಿಕೊಳ್ಳುತ್ತಾ ಇರಬೇಕಾಗುತ್ತೆ, ಹುಷಾರ್ ಎಂದು ಬೆಡ್ ಮೇಲೆ ಬಂದು ಮಲಗಿದನು. ಕಳ್ಳನ್ ಮಗ, ಎಮ್ಮೆ ಮುಗ್ದೋನು ಎಂದು ತನ್ನಲ್ಲಿ ತಾನೇ ಗೊಣಗುತ್ತಿದ್ದಳು ನಂದಿನಿ. ಹೇಯ್, ನಾಯ್ಸ್ ಮಾಡ್ದಿರಾ ಬಾಯಿ ಮುಚ್ಕೊಂಡು ಮಲ್ಕೋ, ಇಲ್ದಿದ್ರೆ ಬಾಯಿಗೆ ಪ್ಲಾಸ್ಟರ್ ಹಾಕ್ತೀನಿ ಎಂದನು ಗೌತಮ್. ನನ್ನ ಬಾಯಿ ನನ್ನಿಷ್ಟ, ನಾನು ಏನು ಬೇಕಾದರೂ ಅನ್ಕೋತೀನಿ ಎಂದು ಮತ್ತೊಂದು ಕಡೆ ತಿರುಗಿದಳು. ನನ್ನನ್ನು ಟಾರ್ಚರ್ ಮಾಡಿ ಖುಷಿ ಪಡಬೇಕು ಅಂತ ಅಂದ್ಕೊಳ್ತಿದೀಯಲ್ವಾ ಮಿಸ್ಟರ್ ಗೌತಮ್, ನಿನ್ನ ಬೇಳೆ ಏನು ಬೇಯಿಸಲ್ಲ ನಾನು. ಅನವಶ್ಯಕವಾಗಿ ಇವಳ ಕೊರಳಲ್ಲಿ ತಾಳಿ ಕಟ್ಟಿದ್ದೇನಲ್ಲ ಎಂದು ಅಳುವ ಥರ ಮಾಡ್ತೀನಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕಣ್ಣು ಮುಚ್ಚಿದಳು ನಂದಿನಿ. ಆದರೆ ಆಲೋಚನೆಗಳಿಂದ ನಿದ್ದೆ ಬಾರದೆ ಎಷ್ಟೊತ್ತಿಗೋ ಮಲಗಿದಳು. ಲೇಟಾಗಿ ಮಲಗಿದ್ದರಿಂದ 8 ಗಂಟೆಗೆ ಎಚ್ಚರವಾಯಿತು ನಂದಿನಿಗೆ. ಟೈಮ್ ನೋಡಿ ಬೇಗ ಎದ್ದು ರೆಡಿಯಾಗಿ ಕೆಳಗೆ ಬಂದಳು. ಅಷ್ಟೊತ್ತಿಗೆ ಗೌತಮ್ ಆಫೀಸಿಗೆ ಹೊರಟು ಹೋಗಿದ್ದನು. ತಿಂಡಿ ತಿಂದು ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಪ್ರತಾಪ್ರವರಿಗೆ ಹಾಗೂ ಸುಶೀಲಮ್ಮನಿಗೆ ಹೇಳಿ ನಂದಿನಿಗೆ ಅತ್ತೆ ಮನೆಯಲ್ಲಿ ಯಾವ ರೀತಿ ಇರಬೇಕೆಂದು ಕೆಲವೊಂದು ಬುದ್ಧಿಮಾತುಗಳನ್ನು ಹೇಳಿ ತಮ್ಮ ಮನೆಗೆ ಹೊರಟು ಹೋದರು ನಂದಿನಿಯ ಅಪ್ಪ ಅಮ್ಮ. ರೀ, ಕುಸುಮ ಇನ್ನೂ ಬರಲೇ ಇಲ್ಲ, ಒಂದು ಸರಿ ಫೋನ್ ಮಾಡಿ, ಡೈಲಿ ಲೇಟಾಗೆ ಬರ್ತಾಳೆ ಎಂದಳು ಸುಶೀಲಮ್ಮ ಬೇಸರದಿಂದ. ಪ್ರತಾಪ್ರವರು ಫೋನ್ ಮಾಡಿ ಮಾತನಾಡಿ ಇನ್ನೂ 1 ಗಂಟೆ ಆಗುತ್ತಂತೆ ಎಂದರು. ಟೈಮ್ಗೆ ಮಸಾಜ್ ಮಾಡಬೇಕು ಅಂದರೆ ಈ ಹುಡುಗಿ ಡೈಲಿ ಲೇಟಾಗೆ ಬರ್ತಾಳೆ ಎಂದರು ಸುಶೀಲಮ್ಮ ಅಸಹನೆಯಿಂದ.
ಅವರ ಸಂಭಾಷಣೆಯನ್ನೆಲ್ಲ ಕೇಳುತ್ತಿದ್ದ ನಂದಿನಿ, ಏನಾಯಿತು ತಾತ ಎಂದು ಕೇಳಿದಳು. ನಿಮ್ಮ ಮಾವನಿಗೆ ದಿನಕ್ಕೆ 2 ಬಾರಿ ಫಿಸಿಯೋಥೆರಪಿ ಆಯಿಲ್ ಮಸಾಜ್ ಮಾಡಬೇಕು. ಅದಕ್ಕೋಸ್ಕರ ಕೇರ್ ಟೇಕರ್ನನ್ನು ಅಪಾಯಿಂಟ್ ಮಾಡಿದ್ವಿ. ಆದರೆ ಕೆಲವು ದಿನಗಳಿಂದ ಆ ಹುಡುಗಿ ಲೇಟಾಗಿ ಬರ್ತಾಳೆ ಎಂದರು. ಅವರಿಗೆ ಫೋನ್ ಮಾಡಿ ಇನ್ಮೇಲೆ ಬರುವುದು ಬೇಡ ಅಂತ ಹೇಳಿ ಅಮ್ಮಮ್ಮ ಎಂದಳು ನಂದಿನಿ. ಆ ಹುಡುಗಿ ಬರ್ದಿದ್ರೆ ಯಾರು ನೋಡ್ಕೋತಾರಮ್ಮ? ನಾನು ನೋಡ್ಕೋತೀನಿ ಅಮ್ಮಮ್ಮ, ಮನೆಯವರು ನೋಡ್ಕೊಂಡಂಗೆ ಹೊರಗಡೆಯವರು ನೋಡಲ್ವಲ್ಲ ಎಂದಳು. ಸುಶೀಲಮ್ಮ ಪ್ರತಾಪ್ರವರು ಆಶ್ಚರ್ಯದಿಂದ ಅವಳ ಕಡೆ ನೋಡಿದರು. ನಾನು ಹೇಗೂ ಮನೆಯಲ್ಲೇ ಇರ್ತೀನಲ್ವಾ, ಅವೆಲ್ಲ ನಾನು ಮಾಡ್ತೀನಿ, ನಮ್ಮ ತಾತನಿಗೆ ನಾನೇ ಮಾಡ್ತಿದ್ದೆ ಎಂದಳು. ತುಂಬ ಸಂತೋಷನಮ್ಮ ಎಂದು ನಂದಿನಿಯ ತಲೆಯನ್ನು ಸವರುತ್ತಾ ಹೇಳಿದರು ಸುಶೀಲಮ್ಮ. ನಂದಿನಿ ನಗುತ್ತಾ ಜೈರಾಮ್ರವರ ಹತ್ತಿರ ಹೋದಳು. ಡಾಕ್ಟರ್ ಹೇಳಿದ ಸೂಚನೆಗಳನ್ನೆಲ್ಲ ನಂದಿನಿಗೆ ವಿವರಿಸಿದಳು ಸುಶೀಲಮ್ಮ. ನಾನು ಮಾವ ನಂದಿನಿ ನಿಮ್ಮ ಸೊಸೆ ಎಂದು ನಗುತ್ತಾ ಜೈರಾಮ್ರವರ ಕಾಲಿಗೆ ಮಸಾಜ್ ಮಾಡುತ್ತಿರುವ ನಂದಿನಿಯನ್ನು ನೋಡಿ ಸುಶೀಲಮ್ಮನಿಗೆ ತುಂಬಾ ಸಂತೋಷವಾಯಿತು. ನೋಡುದ್ರೀ, ಎಷ್ಟು ಬೇಗ ನಮ್ಮ ಮಗನ ಜವಾಬ್ದಾರಿಯನ್ನು ತೆಗೆದುಕೊಂಡಳು, ನಿಷ್ಕಲ್ಮಶವಾದ ಹುಡುಗಿ ಎಂದು ವಾತ್ಸಲ್ಯದಿಂದ ನೋಡಿದಳು ಸುಶೀಲಮ್ಮ. ಪ್ರತಾಪ್ರವರು ಸಹ ಹ್ಯಾಪಿಯಾಗಿ ಫೀಲಾದರು. ಗೌತಮ್ ಆಫೀಸಿನಿಂದ ಬಂದವನು ನೇರವಾಗಿ ಸುಶೀಲಮ್ಮನ ಬಳಿ ಬಂದನು. ಗ್ರಾನಿ, ಕೇರ್ ಟೇಕರ್ನನ್ನು ಬರಬೇಡ ಅಂದ್ರಂತೆ, ಯಾಕೆ ಎಂದು ಕೇಳಿದನು. ನಂದಿನಿ ನೋಡ್ಕೋತೀನಿ ಅಂದ್ಲು ಕಣೋ, ಅವಳಿಗೆ ಅದೆಲ್ಲ ಗೊತ್ತಂತೆ, ಆ ಕುಸುಮ ಟೈಮ್ಗೆ ಸರಿಯಾಗಿ ಬರ್ತಿಲ್ಲ ಎಂದಳು. ವಾಟ್, ನಂದಿನಿನಾ? ಅವಳು ಯಾಕೆ ಮಾಡ್ತಾಳೆ ಎಂದು ಕೋಪದಿಂದ ಹೋಗಿ ಜೈರಾಮ್ ರೂಮಿನ ಡೋರ್ ಓಪನ್ ಮಾಡಿದನು. ಜೈರಾಮ್ ಮಾತನಾಡುವುದಿಲ್ಲ ಎಂದು ಗೊತ್ತಿದ್ದರೂ ನಂದಿನಿ ನಗುತ್ತಾ ಅವರ ಬಳಿ ಏನನ್ನೋ ಮಾತನಾಡುತ್ತಾ ಅವರಿಗೆ ಊಟ ತಿನ್ನಿಸುತ್ತಿದ್ದಳು. ಪ್ರತಿದಿನ ಗೌತಮ್ ಆಗಲಿ ಸುಶೀಲಮ್ಮನಾಗಲಿ ಊಟ ತಿನ್ನಿಸುತ್ತಿದ್ದರು. ಸಿಟ್ಟಿನಿಂದ ಹೋದವನು ನಂದಿನಿ ಊಟ ತಿನ್ನಿಸುತ್ತಿರುವುದನ್ನು ನೋಡಿ ನಿಧಾನವಾಗಿ ಡೋರ್ ಮುಂದಕ್ಕೆ ಹಾಕಿ ಮೇಲಕ್ಕೆ ಹೊರಟು ಹೋದನು. ಹೋಗುತ್ತಿರುವ ಗೌತಮ್ನನ್ನು ನೋಡಿ ಸನ್ನೆ ಮಾಡಿಕೊಂಡು ನಗಿದುಕೊಂಡರು ಪ್ರತಾಪ್ ಹಾಗೂ ಸುಶೀಲಮ್ಮ. ಊಟ ತಿನ್ನಿಸಿ ಎಲ್ಲರೂ ಊಟಕ್ಕೆ ಕುಳಿತುಕೊಂಡರು. ಚಿಕ್ಕ ಯಜಮಾನ್ರನ್ನ ನಾನು ಕರೀತೀನಿ ಎಂದು ಮೇಲಕ್ಕೆ ಹೋಗಿ ಕರೆದನು ರಾಮು. ಸ್ವಲ್ಪ ಸಮಯದ ನಂತರ ಗೌತಮ್ ಕೆಳಗಡೆ ಬಂದನು. ರಾಮು ಬಡಿಸುತ್ತಿದ್ದರೆ ಎಲ್ಲರೂ ಊಟ ಮಾಡಿ ಅವರವರ ರೂಮುಗಳಿಗೆ ಹೊರಟು ಹೋದರು. ರಾಮು ರಾತ್ರಿಯೆಲ್ಲ ಜೈರಾಮ್ನನ್ನು ನೋಡಿಕೊಳ್ಳುತ್ತಾ ಅವರ ರೂಮಿನಲ್ಲಿಯೇ ಕೆಳಗಡೆ ಹಾಸಿಗೆ ಮೇಲೆ ಮಲಗಿಕೊಂಡನು. ಗೌತಮ್ ರೂಮಿನಲ್ಲಿ ಇಲ್ಲದಿರುವುದರಿಂದ ನಂದಿನಿ ಬಾಲ್ಕನ್ನಿಗೆ ಹೋಗಿ ತಮ್ಮನಿಗೆ ಫೋನ್ ಮಾಡಿದಳು. ಕಾಲ್ ಪಿಕ್ ಮಾಡಿ, ನಂದು ಹೇಗಿದ್ದೀಯಾ, ನಿನ್ನನ್ನು ತುಂಬ ಮಿಸ್ ಆಗ್ತಿದ್ದೀನಿ ಎಂದನು ವಿರಾಟ್. ನಂದಿನಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಕಣ್ಣೀರು ಒರೆಸಿಕೊಂಡು, ಅಕ್ಕನ ಬಗ್ಗೆ ಏನಾದರೂ ಗೊತ್ತಾಯಿತೇನೋ ಎಂದು ಕೇಳಿದಳು. ಇನ್ನೂ ಗೊತ್ತಾಗ್ಲಿಲ್ಲ ಅಕ್ಕ, ಪೊಲೀಸರು ಹುಡುಕುತ್ತಿದ್ದಾರೆ. ನಾನು ಸಹ ನನ್ನ ಫ್ರೆಂಡ್ಸ್ ಜೊತೆ ಹುಡುಕುತ್ತಿದ್ದೀನಿ. ಆದರೆ ಎಲ್ಲಿ ಹೋಗಿದ್ದಾಳೆ ಅಂತ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ ಎಂದನು ದುಃಖದಿಂದ. ಸರಿ ಕಣೋ, ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊ. ಅಕ್ಕನ ಬಗ್ಗೆ ಗೊತ್ತಾದರೆ ನನಗೆ ಹೇಳು. ಬಾಯ್ ಕಣೋ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಫೋನ್ ಕಟ್ ಮಾಡಿ ಹಿಂದಕ್ಕೆ ತಿರುಗಿದ ನಂದಿನಿಗೆ ಹಿಂದೆಯೇ ಕೋಪದಿಂದ ನೋಡುತ್ತಿರುವ ಗೌತಮ್ ಕಾಣಿಸಿದನು. ಮುಂದೆ ಏನು ನಡೆಯುತ್ತದೆಂದು ಮುಂದಿನ ಭಾಗದಲ್ಲಿ ನೋಡೋಣ. ಫ್ರೆಂಡ್ಸ್, ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.